ಎಸ್, ರಾಜಧಾನಿ ಬೆಂಗಳೂರಿನಲ್ಲಿ ವರ್ಷದ ಮೊದಲ ಮಳೆ ಆಗಮನ ಆಗಿರ್ತಕ್ಕಂಥದ್ದು. ಎರಡ್ ಸಾವಿರದ ಇಪ್ಪತ್ತ ಐದನೇ ಸಾಲಿನಲ್ಲಿ ಬಂದಿರತಕ್ಕಂಥ ಮೊಟ್ಟ ಮೊದಲ ಮಳೆ ಇದಾಗಿರ್ತಕ್ಕಂಥದ್ದು. ಮಳೆ ಬಂದ ಹಿನ್ನೆಲೆ ಜನ ಫುಲ್ ಫಿದಾ ಆಗಿದ್ದಾರೆ ಒಂದು ಕಡೆ, ಮತ್ತೊಂದು ಕಡೆ ಬಿಸಿಲಿನಿಂದ ಬೇಸತ್ತಿದ್ದ ಜನರಿಗೆ ಮಳೆರಾಯ ಎಲ್ಲ ಒಂದು ಕಡೆ ತಂಪೆರೆದಿದ್ದಾನೆ ಅಂತಾನೆ ಹೇಳ್ಬೋದು. ರೈತಾಪಿ ವರ್ಗದವರಿಗೆ, ವಾಹನ ಸವಾರರಿಗೆ, ಕೆಲಸ ಕಾರ್ಯಗಳು ಮಾಡ್ತಾ ಇರ್ತಕ್ಕಂಥವ್ರಿಗೆ, ಸುಮಾರು ಜನರಿಗೆ ಬಿಸಿಲಿಂದ ಬೇಸತ್ತು ಹೋಗಿದ್ರು. ಅದರಲ್ಲೂ ಕೂಡ ಎಚ್ ಎ ಎಲ್, ಮಾರತಳ್ಳಿ ಸೇರಿ ವೈಟ್ ಫೀಲ್ಡ್ ಭಾಗಗಳಲ್ಲಿ ಮತ್ತೆ ನಮ್ಮ ಶಾಂತಿನಗರ ಕಾರ್ಪೊರೇಷನ್ ಸೇರಿದಂತೆ ಬೆಂಗಳೂರಿನ ಅಂದ್ರೆ ವಿವಿಧ ಭಾಗಗಳಲ್ಲಿ ಹಲವು ಕಡೆ ಏನು ಮಳೆ ಆಗಮನ ಆಗಿರ್ತಕ್ಕಂಥದ್ದು ಜನರಲ್ಲಿ ಒಂದು ರೀತಿ ಏನು ಸಂತಸ ತಂದಿದೆ ಅಂತಾನೆ ಹೇಳ್ಬೋದು. ನಾವೀಗ ದೃಶ್ಯಗಳಲ್ಲೂ ಕೂಡ ಗಮನ ಹರಿಸ್ಬೋದು. ವಾಹನ ದಟ್ಟಣೆ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಆ ವಾಹನ ದಟ್ಟಣೆ ನಡುವೆ ಏನು ಮಳೆರಾಯ ತಂಪೆರೆದಿರ್ತಕ್ಕಂಥದ್ದು. ಟೂ ವೀಲರ್ನಿಂದ ಟೂ ವೀಲರ್ನ ಏನು ಹೋಗ್ತಿರ್ತಕ್ಕಂಥ ಜನಸವಾರರಿಗೆ ಒಂದು ರೀತಿ ಏನು ಟ್ರಾಫಿಕ್ನ ಕಿರಿಕಿರಿ ಕೂಡ ಉಂಟಾಗಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ವೈಟ್ ಫೀಲ್ಡ್ ಭಾಗದಲ್ಲಿ ಅನೇಕ ರೀತಿ ಕಾಮಗಾರಿ ನಡೀತಿದೆ. ಮತ್ತೊಂದು ಕಡೆ ಎಚ್ ಎಲ್, ಮಾರತ್ತಹಳ್ಳಿ ಸೇರಿದಂತೆ ಟ್ರಾಫಿಕ್ ಇರ್ತಕ್ಕಂಥ, ಅಂದ್ರೆ ಜನ ಸಂದಣಿ ಇರ್ತಕ್ಕಂಥ ಜಾಗ ಅದು. ಅದರಲ್ಲೂ ಮಳೆ ಬರ್ತಿದೆ ಒಂದು ಕಡೆ, ಮತ್ತೊಂದು ಕಡೆ ಏನು ಖುಷಿ ವಿಚಾರ. ಹಾಗಾಗಿ ವಾಹನ ದಟ್ಟಣೆ ಹೆಚ್ಚಾಗಿರ್ತಕ್ಕಂಥದ್ದು, ಮೊಟ್ಟ ಮೊದಲ ಮಳೆ ಇದಾಗಿರ್ತಕ್ಕಂಥದ್ದು ವೀಕ್ಷಕರೇ.